ಹಣ್ಣಿ ಶಶಿಧರ್ ಅವರು, ಕನ್ನೆಹಳ್ಳಿ ಮುದುಕಪ್ಪ, ಸೋಮಶೇಖರ್, ವೀರೇಶ್ ಎಲ್ಲರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಹಾಲಿ ನಿರ್ದೇಶಕರಾದಂತಹ ಬಿ ಬಿ ಮಂಜುನಾಥ್ ಕೂಡ ಇದ್ದರು. ಬನ್ನಿ ಕೇಳೋಣ, ಅವರೇ ಮಾತನಾಡಿದ್ದಾರೆ. ಐಗೋಳ್ ಸುರೇಶ್ ಗಂಭೀರವಾಗಿ ಆರೋಪ ಮಾಡುವುದರ ಮೂಲಕ
ಅವರನ್ನ ಓಲೈಕೆ ಮಾಡಿಕೊಂಡು ಸಂಧಾನಕ ರಾಜಿ ಮಾಡಂತ ಪ್ರಯತ್ನ ಸನ್ಮಾನ್ಯ ಶ್ರೀ ಕೋಡಿಹಳ್ಳಿ ಮುದುಕಪ್ಪನವ್ರು ಮಾಡ್ತಾ ಇದ್ದಾರೆ, ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ
ಅಂದ್ರೆ ಯಾವ್ದೋ
ಲೋನೇ ತಗೊಂಡಿಲ್ಲ.
ನಾವು ಯಾರ ಸಾಲಕ್ಕೂ ಶ್ಯೂರಿಟಿ ಹಾಕಿಲ್ಲ.
ಯಾರೋ ಸಾಲ್ ಹ್ಮ್
ಶ್ಯೂರಿಟಿ ಹಾಕಿ ಅನ್ನಂಗ ನೋಟಿಸ್ ಕಳಿಸಿದ್ದಾರೆ.
ಎಷ್ಟು ಎಷ್ಟು ಲಕ್ಷ ಸಾಲ ಎಷ್ಟು? ಹ್ಮ್ ಹ್ಮ್ ನೇಮಕಾತಿ ಬಗ್ಗೆ ಹ್ಮ್ ಏನಂತ ಇದೆ ದಾಖಲೆ ಏನಿದೆ?
ಅವರು ನನಗೆ ದಾಖಲೆ ಒದಗಿಸಿದ್ದಾರೆ. ಹಾ, ಅವ್ರನ್ನ ಹೆಂಗ್ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿವಿ, ಯಾವ ರೀತಿ ಅವರಿಗೆ ನಾವು ಪರೀಕ್ಷೆ ಬರೆದು ತಗೊಂಡಿದೀವಿ ಅನ್ನೋದನ್ನ ಕೊಟ್ಟಿದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಅದು ನಿಮ್ಮ ನಿಮ್ಮ ನೀವು ಅದನ್ನು ಪರಿಶೀಲನೆ ಮಾಡಿದಾಗ ಏನನ್ನಿಸ್ತು ನಿಮಗೆ? ನಿಯಮಾವಳಿ ಪ್ರಕಾರ ಆಗಿದೆ ಅದು ನೇಮಕಾತಿ?
ನಿಯಮಾವಳಿ ಪ್ರಕಾರ ನೇಮಕಾತಿ ಆಗೇ ಇಲ್ಲ. ಇದು ಯಾವ್ದಾರ ಬಾ ಅವಕಾಶ
ಹಾಗೆ.
ಮೀಟಿಂಗ್ ನಲ್ಲಿ ಪರಿಶೀಲಿಸಿ ಕೊಡ್ರಿ ಅಥವಾ ಏನೋ ಬರ್ದು ಸೈನ್ ಮಾಡಿ ಕೊಡ್ತಾರೆ ಸೂಚಕರು.
ಹ್ಮ್
ಅವ್ರಿಗೆ ನೋಟಿಸ್ ಕಳಿಸ್ಬಿಟ್ರ ನೀವೇ ಕಟ್ರಿ ಅಂತ. ಸೂಚಕರು ನಾವೇನ್ ಡೈರೆಕ್ಟರ್ ಸೂಚನೆ ಮಾಡಿರ್ತೀವ, ಅದು
ಅದು ಕೂಡ ದಾಖಲೆ ಐತೆ.
ಹ್ಮ್
ಕೂಡ ದಾಖಲೈತಿ.
ಮೂಲ ಸಂಸ್ಥೆಗಳಿಂದ ಎಕ್ಸಾಮಿನೇಷನ್ ನಡೆಸಿ ಇವ್ರು ತಗೋಬೇಕಾಗಿತ್ತು.
ಹ್ಮ್ ಹ್ಮ್
ನೇಮಕಾತಿ ಆಗಿರೋದು ಯಾವಾಗ?
ನೇಮಕಾತಿ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೆರಡು ಇರಬೇಕು, ಇಪ್ಪತ್ತೊಂದು ಇಪ್ಪತ್ತೆರಡು.
ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು
ಇಪ್ಪತ್ತೊಂದು ಇಪ್ಪತ್ತೆರಡು ನೇಮಕಾತಿ ಆಗಿದ್ದನ್ನ ನೀವು ಇಪ್ಪತ್ನಾಲ್ಕಕ್ಕೆ ಪ್ರಶ್ನೆ ಮಾಡಿದ್ರ?
ನಮ್ಮ ಮನೆ ನೋಟಿಸ್ ಬಂದ್ಮ್ಯಾಗ ನಾನು ನೋಡಿ ಅವ್ರನ್ನ ಪ್ರಶ್ನೆ ಮಾಡಿದ್ದೀನಿ, ಈ ತರ
ಅಂದ್ರೆ ಯಾವ್ದೋ
ಲೋನೇ ತಗೊಂಡಿಲ್ಲ.
ನಾವು ಯಾರ ಸಾಲಕ್ಕೂ ಶ್ಯೂರಿಟಿ ಹಾಕಿಲ್ಲ.
ಯಾರೋ ಸಾಲ್ ಹ್ಮ್
ಶ್ಯೂರಿಟಿ ಹಾಕಿ ಅನ್ನಂಗ ನೋಟಿಸ್ ಕಳಿಸಿದ್ದಾರೆ.
ಎಷ್ಟು ಎಷ್ಟು ಲಕ್ಷ ಸಾಲ ಎಷ್ಟು ಲಕ್ಷ?
ಇದು ಸಾಲ ಸಾಲ ಪಡೆದ ಮೊತ್ತ ಎರಡು ಲಕ್ಷ.
ಹ್ಮ್ ತಗೊಂಡಿರೋರು ಯಾರು?
ತಗೊಂಡಿರೋರು ಮಲ್ಲಪ್ಪ ಅಣ್ಣಿ ಅಂತ ಹೇಳಿ, ಮಲ್ಲಿಕಾರ್ಜುನ್ ಅಣ್ಣಿ ಸನ್ ಆಫ್ ಮಲ್ಲಪ್ಪ ಅಂತ ಹೇಳಿ ಅವರು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಮ ಮನೆಯವರು ಜಾಮೀನು ಹಾಕಿದಾರೆ ಅಂತ ಹೇಳಿ ನಮಗೆ ನೋಟಿಸ್ ಕಳಿಸಿದ್ದಾರೆ.
ನೀವು ಜಾಮೀನು ಹಾಕಿಲ್ಲ, ಸಂಬಂಧನೇ ಇಲ್ಲ ಅದಕ್ಕೂ ನಿಮಗೂ.
ಹಾಕಿಲ್ಲ, ಸಂಬಂಧನೇ ಇಲ್ಲ. ನಾವು ಪ್ರಶ್ನೆ ಕೇಳಿದ್ರೆ ರ್ಯಾಂಡಮ್ ಆಗಿ ಸೈನ್ ಮಾಡಬೇಕಾದಾಗ ಬಂದಿದ್ವು ನಾವು ಕಳಿಸಿದೀವಿ ಅಂತಂದೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಯಾರು?
ಈಗ ಸಿ ಒ ಅವರು, ಈಗ ಸಿ ಒ ಅವ್ರ ಕೆಲಸ, ಸಿ ಒ ಅವ್ರು ಸೈನ್ ಹಾಕಿದ್ದಾರೆ.
ಹ್ಮ್
ಇದನ್ನ ನಾವು ಸಿ ಒ ಪ್ರಶ್ನೆ ಮಾಡಿದ್ರೆ ಇದು ನಮ್ ಸಿಬ್ಬಂದಿ ತಪ್ಪಂತ ಹೇಳ್ತಾರೆ. ಸಿ ಒ ಅವ್ರು ಇದನ್ನ ಕಣ್ಮುಚ್ಕೊಂಡು ಸೈನ್ ಮಾಡಿ ಕಳಿಸ್ತಾರ.
ಹ್ಮ್
By post, by register post ಕಳಿಸಿದ್ದಾರೆ.
ಏನು ನಿಮ್ಮ ಅಭಿಪ್ರಾಯ ಏನದು? ಏ ಯಾಕೆ ಹಂಗೆ ಆತು ಅಂತ?
ಅಲ್ಲ, ಈ ತರ ಆಡಳಿತ ನಡೀ ನಡೆಸ್ತಾ ಇದಾರಲ್ಲ.
ಇದು ಇದೊಂದು ಕಾಪಿ ತಕ್ಕೊಡ್ತೀನಪ್ಪ.
ಅಲ್ಲ ಅಲ್ಲ, ಈಗ ನಿಮಗೆ ಬರ್ಬೇಕಾದ್ರೆ ಏನು ಉದ್ದೇಶ?
ಆಯ್ತು, ಆಯ್ತು, ಆಯ್ತು.
ನಮಗೆ ಬರ್ಬೇಕಾದ ಉದ್ದೇಶ ಅದು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅವ್ರೆ.
ಹ್ಞೂ. ಅಲ್ಲ, ನೀವೇನು ಅನ್ಕಂದಿರಿ ಅಂತ ಯಾಕೆ ಕಳಿಸಿದ್ರು?
ಈ ಇದನ್ನೇನು ರಾಜಕೀಯವಾಗಿ ಕಳಿಸ್ಯಾರೋ ಏನು, ನಮ್ಮ ಮೇಲೆ ಹಿಂದಿನ ಸರಿ ಚುನಾವಣೆಗೆ ನಿಂತ್ಕೊಂಡಿದ್ದಾಗ ದುರುದ್ದೇಶದಿಂದ ಕಳಿಸಿದಾರೋ ಅದನ್ನ ಅವರೇ ತಿಳಿಸ್ಬೇಕು.
ಹ್ಞೂ ಹ್ಞೂ. ಅವ್ರ ಸಾಲಗಾರರು ಹೌದಾ ಅಲ್ಲಿ ಮಲ್ಲಿಕಾರ್ಜುನ ಅಣ್ಣಿ ಅನ್ನೋರು?
ಅದನ್ನ ಅವ್ರಿಗೆ ಗೊತ್ತದು. ಈಗ ನಾವು ಅದನ್ನ ಜಾಮೀನು ಹಾಕಿದ್ರೆ ನಮ್ಗೆ ಹೌದಲ್ಲ ಅಂತ ನಮಗೆ ಗೊತ್ತಿರುತ್ತೆ.
ಹ್ಞೂ,
ಈಗ ಅವ್ರು ಸಾಲ ಕೊಟ್ಟವ್ರಿಗೆ ಗೊತ್ತು ಯಾರಿಗೆ ಕೊಟ್ಟಿದ್ದಾರೆ ಯಾರಿಗಿಲ್ಲ ಅನ್ನೋದು.
ಗೊತ್ತು. ಹ್ಞೂ.
ಈಗ ನಾವು ಅದಕ್ಕೆ ಶ್ಯೂರಿಟಿ ಹಾಕಿದ್ರೆ ಅವ್ರ ಸಾಲಗಾರ ಹೌದು ಅಲ್ಲ ಅಂತ ನಾವು ತಿಳಿಸ್ತೀವಿ.
ನಿಮ್ಮ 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 ಶ್ರೀಮತಿಯವ್ರ ಹೆಸರೇನು?
ಸುಮಾಣ್ಣಿ ಅಂತ ಹೇಳಿ.
ಸುಮಾ ಅಣ್ಣಿ ಅನ್ನೋರಿಗೆ ನೋಟಿಸ್ ಬಂದೈತೆ ಅದು.
ಹಾ, ವಿತ್ ರಿಜಿಸ್ಟರ್ ಪೋಸ್ಟ್.
ಹ್ಞೂ.
ಅಲಾಂ ಸಾಹೇಬ್ರವರು ಕಿತ್ತೂರಾಣಿ ಚೆನ್ನಮ್ಮ ಬ್ಯಾಂಕ್ನಲ್ಲಿ ಅವ್ಯವಹಾರ ನಡೆಯುತ್ತೆ ಅಂತೇಳಿ ದಾಖಲೆ ಸಮೇತ ಸಾಬೀತು ಮಾಡಿದ್ರು. ಆ ಅಧ್ಯಕ್ಷರಾದಂಥ ಪಿ ವಿಜಯಕುಮಾರ್ ಅವರು ಇಲ್ಲಿವರೆಗೂ ನಾವು ಕಾದ್ವಿ, ವೇಟ್ ಮಾಡಿದ್ವಿ, ಬರ್ತಾರೆ ಅವ್ರು ಏನಾದ್ರು ದಾಖಲೆ ತೋರಿಸ್ತಾರೆ, ನಾನು ಸಾಕ್ಷಿ ಅನ್ನೋದನ್ನ ನಿರೂಪಣೆ ಮಾಡ್ತಂತ ಅನ್ಕೊಂಡಿದ್ವಿ. ನಾವೇನು ಹೋದ್ ಸರಿ ಪರಾಜಿತ ಇರ್ತಕ್ಕಂಥ ಅಭ್ಯರ್ಥಿಗಳು ಹದಿಮೂರು ಮಂದಿ ಕೂಡ ನಾವು ಅದ ನಿರೀಕ್ಷೆ ಇಟ್ಕೊಂಡಿದ್ವಿ. ಇವತ್ತು ನಾವು ಕರೆದಂತ ಸಭೆ ಅವ್ರಿಗೋಸ್ಕರ ನಾವು ವೇಟ್ ಮಾಡಿದ್ವಿ. ಸಹ ಈ ಹಿಂದೆನೆ ಮಾಡ್ಬೇಕಾಗಿತ್ತು, ಅವ್ರು ಇದಕ್ಕೆ ಏನಾದ್ರು ಉತ್ತರ ನೀಡ್ತಾರಂತ ಹೇಳಿ ನಾವು ವೇಟ್ ಮಾಡಿದ್ವಿ. ಆದ್ರೆ ತನ್ನ ಯಾವುದೇ ಕಾರಣಕ್ಕೂ ಅವ್ರು ಬರಲೇ ಇಲ್ಲ. ಆದ್ರೆ ಅದು ಅಪರಾಧ ಸ್ಥಾನದಲ್ಲಿರ್ತಕ್ಕಂಥ ಈ ಕಿತ್ತೂರಾಣಿ ಚೆನ್ನಮ್ಮ ಬ್ಯಾಂಕ್ ಅಧ್ಯಕ್ಷರಾದಂಥ ಪಿ ವಿಜಯಕುಮಾರ್ ಅವರು, ನಾವೆಲ್ಲರೂ ಕೂಡ ಮಾತಾಡಿದ್ವಿ. ಅವ್ರದ್ದು ಏನಾದ್ರು ದಾಖಲೆ ಸಮೇತ ಬಂದು ತೋರಿಸ್ತಾರೆ ಏನೋ ಅಂತ ನಾವು ಕಾದಿದ್ವಿ. ಇದುವರೆಗೆ ಆದ್ರೂ ಅವ್ರು ಯಾರು ಬರಲಿಲ್ಲ. ಅದಕ್ಕೆ ನಾವು ಇವತ್ತು ಈ ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ಅನ್ಕೊಂಡಿದ್ವಿ. ಅವ್ರು ಮಾಡಿರ್ತಕ್ಕಂಥ ಬ್ಯಾಂಕ್ನಲ್ಲಿ ಅವ್ಯವಹಾರಗಳು ತುಂಬಾ ಇದಾವೆ. ಆದ್ರೆ ಅವರು ಠೇವಣಿ ಅಮೌಂಟ್ ಅನ್ನ ಬಳಕೆ ಮಾಡಿಕೊಂಡು ಮತ್ತೆ ಮರುಪಾವತಿ ಮಾಡಿ ಹದಿನಾಲ್ಕು ಲಕ್ಷ ರೂಪಾಯಿ ಈ ಸಮಾಜದ ಹಿರಿಯರ ಸಮಾಜ ನಮ್ಮ ಸಮಾಜ ಹಿರಿಯರಾದಂತ ಕೆ ಮುದುಕಪ್ಪನವ್ರ ಕೈಲಿ ದುಡ್ಡು ಕೊಟ್ಬಿಟ್ಟು ಆ ಬ್ಯಾಂಕ್ ಆ ಬ್ಯಾಂಕಿನಲ್ಲಿ ಮತ್ತೆ ಮರುಪಾವತಿ ಮಾಡಿಸಿದ್ದಾರೆ. ದಾಖಲೆ ಸಮೇತ ನಮ್ಮಲ್ಲಿ ಎಲ್ಲ ಇದಾವೆ. ದಾಖಲೆ ಇಲ್ಲ ಅಂತ ಏನೋ ಅನ್ನುವಂತ ಪ್ರಮೇಯನೇ ಉದ್ಭವ ಆಗೋದಿಲ್ಲ. ಆ ಆದ ಕಾರಣ ಒತ್ತಾಯದಿಂದ ನಾವು ಇವತ್ತೆಲ್ಲ ಕಲ್ತಿದ್ದೀವಿ. ಆ ಆ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿ ನಡೆಸ್ತೀವಿ.
ತದನಂತರ ಅಲ್ಲಿನ ಆಡಳಿತ ನಮ್ಮ ಅಧ್ಯಕ್ಷರ ಇದ್ರ ಮೇರೆಗೆ ನಾವು ರೋಷ್ ಹೋಗಿ ಎಲ್ಲ ಐದು ಮಂದಿ ರಾಜೀನಾಮೆ ಕೊಟ್ಟು ಸೂಪರ್ ಸೀಡ್ ಆಗಿತ್ತು. ನಂತರ ನಾವು ಎಲೆಕ್ಷನ್ ಮಾಡೋದು ಬೇಡ ಬೇಡ ಅಂತ ಬಿಟ್ಟಿದ್ವಿ. ಎಲ್ಲರೂ ಸೇರ್ಕೊಂಡು, ಹಿರಿಯರೆಲ್ಲ ಸೇರ್ಕೊಂಡು ಅವ್ರನ್ನೂ ಕರೆದು ಎಲೆಕ್ಷನ್ ಬೇಡ ಈ ವರ್ಷ, ಈ ಈ ಸ ಈ ಟರ್ಮ್ನಲ್ಲಿ ಎಲ್ಲರೂ ಸೇರಿ ಒಂದು ಇದು ಮಾಡಿ ರಚನೆ ಮಾಡಿ ಆಡಳಿತ ಮಾಡೋಣ ಅಂತ ಹೇಳಿದರು. ಆದ್ರೆ ಅಲ್ಲಿದ್ದ ನಕಾರಾತ್ಮಕ ಉತ್ತರ ಬಂತು, ಬೇಡ ಎಲೆಕ್ಷನ್ ಮಾಡಿ ನಿಲ್ಬೇಕಂತಂದು. ಹಿಂಗಾಗಿ ಅವರು ಗೆದ್ದರು, ನಾವು ಸೋತ್ವಿ. ಆದರೂ ಸ ಪರವಾಗಿಲ್ಲ, ನಾವು ಸೋತ್ವಿ, ಹಿಂದಕ್ಕೆ ಸರ್ಕೊಂಡ್ಬಿಟ್ವಿ. ಅವರು ಆಡಳಿತ ಮಾಡ್ತಾಯಿದ್ರು, ಇಷ್ಟು ದಿನ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಈಗ ಈಗ ಮೊನ್ನೆ ಹಾಲಪ್ಪನವ್ರ ಪ್ರೆಸ್ ಮೀಟ್ನಲ್ಲಿ ಪೇಪರ್ನಲ್ಲಿ ಬಂದ ವಿಚಾರ ತಿಳಿದು ನಾವು ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು, ಎಲ್ಲ ನೋಡಬೇಕು, ಎಲ್ಲರಿಗೂ ಗೊತ್ತಾಗಬೇಕು, ಎಲ್ಲ ನಮ್ಮ ಸೊಸೈಟಿ ಮೆಂಬರ್ಸಿಗೆ ಎಲ್ಲರಿಗೂ ಗೊತ್ತಾಗ್ಬೇಕಂತ ಹೇಳಿ ಶಶಿ ಅವರು ಕರೆದು ಕೇಳಿ ಹೇಳಿದರು. ಹಿಂಗಾಗಿ ನಿಮಗೆ ಕರೆಸಿ ವಿಷಯ ತಿಳಿಸ್ತಾ ಇದ್ದೀವಿ. ಈ ಇಷ್ಟೆಲ್ಲ ಅವ್ಯವಹಾರ ಆಗಿದ್ದವು, ಅದಕ್ಕೆ ಅವರ ಉತ್ತರ ಕೊಡಬೇಕು. ನಾಳೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಏನೇನು ಅವ್ಯವಹಾರ ಆಗಿದ್ವು, ಏನೇನಾಗಿತ್ತು ಎಲ್ಲ ಉತ್ತರ ಕೊಡಬೇಕಾಗಿ ನಾವು ಆಶಿಸುತ್ತೇವೆ.
ಅಲ್ಲ, ಸಂಸ್ಥೆ ಹಾಲಪ್ಪನವರು ಪ್ರೆಸ್ ಮೀಟ್ ಮಾಡಿದ ಮೇಲೇ ನಿಮಗೆ ಇದು ಅವ್ಯವಹಾರ ಗೊತ್ತು, ಅಲ್ಲಿವರೆಗೆ ಗೊತ್ತಿರಲಿಲ್ಲ.
ಹೌದೌದು. ಹ್ಮ್ ಏನ್ ಗೊತ್ತ, ಒಣ ಆಡಳಿತ ಮಂಡಳಿ ಒಳಗಡೆ ನಡೆಯೋದು ನಮ್ಗೇನು ಗೊತ್ತಾಗ್ತಾ ಇರ್ಲಿಲ್ಲ.
ಹೊರಗಿದ್ದಾರೆ ಅವರು, ಹೊರಗಿದ್ದಾರಲ್ಲ.
ಆದ್ರೂ ಕೊನೆ ಕೊನೆ ಎಲೆಕ್ಷನ್ ಅಲ್ಲಿ ಇಲ್ಲ ಗೊತ್ತಿಲ್ಲ, ಕೊನೆ ಎಲೆಕ್ಷನ್ ಅಲ್ಲಿ ನಮ್ಮ ಡೆಲಿಗೇಟ್ ಆಗಿ ಬಸಣ್ಣ ಅವ್ರು ಕೇಳಿದ್ರು, ಐದೈದು ಲಕ್ಷ ಇಸ್ಕೊಂಡ್ರಿಲ್ಲ ಏನೇನ್ ಮಾಡಿರಿ ಅಂತ.
ಅಲ್ಲಲ್ಲ, ಆಯ್ತು, ಹೇಳ್ತೀನಿ. ಹಾಲಪ್ಪನವರು ಪ್ರೆಸ್ ಮೀಟ್ ಮಾಡಿದ ಮೇಲೇ ನಿಮಗೆ ಗೊತ್ತಾಯ್ತು ಅಂತ.
ಹೌದು.
ಹಾಲಪ್ಪನವರು ಅವ್ಯವಹಾರ ಆಗೈತಿ ಅಂತೇಳಿ ಹೇಳಿದ ಕೂಡಲೇ ನೀವು ಏಕಾಏಕಿ ಅದು ಅವ್ಯವಹಾರ ಆಗೈತಿ ನೀವು ಒಪ್ಕೊಂಡ್ಬಿಡ್ತೀರಾ?
ಇಲ್ಲ, ಆ ದಾಖಲಾತಿ ತರಿಸ್ಕೊಂಡು ನೋಡಿದ್ವಿ.
ದಾಖಲೆ ಅಂತ ನಮ್ಮಲ್ಲಿದ
ಅದರಲ್ಲಿ ಇರ್ತಕ್ಕಂಥ ಐದು ಮಂದಿ ರಾಜೀನಾಮೆ ಕೊಟ್ರು. ಅವ್ರು ಯಾಕೆ ರಾಜೀನಾಮೆ ಕೊಟ್ರಿ ಅಂತ ನಾವು ಕೇಳಿದ್ವಿ. ಕೇಳೋ ಹಕ್ಕಿದೆ ನಾವು ಡೈರೆಕ್ಟರ್ ಅಥವಾ ಇದಾಗಿ ಮೆಂಬರ್ಶಿಪ್ ಆಗಿ. ಅವಾಗ ಅವ್ರು ಹೇಳಿದ್ರು ಹಿಂಗೆ ಹಿಂಗೆ ಆಗೈತೆ ಅಣ್ಣ ಅಂತಂದು. ಅವ್ರು ಅಲ್ಲಿ ಐದು ಮಂದಿ ರಾಜೀನಾಮೆ ಕೊಟ್ರಲ್ಲ ಹೇಳಿದ್ರು. ಅದು ಮತ್ತೆ ಎಲ್ಲ ನಮಗೆ ಸಾಕ್ಷಿ ಬೇಕು ಅಂತ ಕೇಳಿದ್ವಿ.
ನೀವು ಏಕಾಏಕಿ ಇದು ಅವ್ಯವಹಾರನ ಅಂತ ಯಾವ ನಿರ್ಧಾರಕ್ಕೆ ಬಂದ್ರಿ?
ಪೇಪರ್ ನ್ಯೂಸ್ ನಲ್ಲಿ ಬಂದಿದೆ.
ಪೇಪರ್ನಲ್ಲಿ ಅಲ್ಲಲ್ಲ, ಈಗ ನಾನು ಒಪ್ಕೊಳ್ತೀನಿ.
ನೆಕ್ಸ್ಟ್
ಏಕಾಏಕಿ ಒಬ್ರು ಆರೋಪ ಮಾಡಿದ ಕೂಡಲೇ ಅವ್ಯವಹಾರ ಅಂತೇಳಿ ಸಾಬೀತಾಗೋದಿಲ್ಲ.
ಆಗಲ್ಲ, ದಾಖಲಾತಿ ಇದೆಯಲ್ಲ, ದಾಖಲಾತಿ ಹಿಡ್ಕೊಂಡು ನಾವೇನು ಆರೋಪ ಆರೋಪ ಮಾಡ್ತಾ ಇದೀವಿ, ಅವ್ರು ಆನ್ಸರ್ ಮಾಡಿ ಸರಿಪಡಿಸ್ಕೊಳ್ಳಿ.
ದಾಖಲಾತಿಗಳು ಇದಾವಲ್ಲ, ನಾವು ಮಾಡಿರುವಂತ ದಾಖಲಾತಿಗಳು ಇದಾವೆ.
ಈಗ ಅವ್ರು ನಾನು
ಇದು ಯಾವುದೇ
ನಮ್ದು ಆರೋಪ ಆರೋಪ ಮಾಡಿರೋ ಮೇಲೆ
ಮಾಡೇ ಇಲ್ಲ ಅಂತಾರೆ. ಅವ ಅಲ್ಲ, ಅವ್ಯವಹಾರ ಮಾಡೇ ಇಲ್ಲ ನಾನು ಅಂತಾರೆ.
ಇದನ್ನ ಸೂಕ್ತ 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 ತನಿಖೆ
ಸಾಬೀತು ಪ್ರೂಫ್ ಅದಾವ.
ಎಲ್ಲ ದಾಖಲಾತಿ
ನಡೆಸಿ ಇದು ಅವರ ನಿಜವಾಗ್ಲೂ ತಪ್ಪಿಸ್ತಾದ್ರೆ ಅವರು ಇದಾಗ್ತಾರೆ.
ಇದು ವ್ಯಕ್ತಿ ವ್ಯಕ್ತಿ ವಿರುದ್ಧ ಅಲ್ಲ, ಬ್ಯಾಂಕ್ ನಲ್ಲಿ ಇರ್ತಕ್ಕಂಥ ಅವ್ಯವಹಾರಕ್ಕೆ ನಾವು ಕೂಗ್ ಮಾಡ್ತಾ ಇದೀವಿ ಅಷ್ಟು ಬಿಟ್ರೆ ವ್ಯಕ್ತಿನ ಡೈರೆಕ್ಟ್ ಮಾಡೋಂತ ಅವಶ್ಯಕತೆ ಇಲ್ಲ.
ಅಷ್ಟೇ, ಸರಿ ಇದ್ರೆ ಸರಿ.
ಒಂದು ಸಮಾಜಕ್ಕೆ, ಒಂದು ಬ್ಯಾಂಕಿಗೆ
ನೆಕ್ಸ್ಟ್ ಅವರು
ಈಗ
ಅನ್ಯಾಯ ಆಗ್ತದನ್ನ ದೃಷ್ಟಿ ಇಟ್ಕೊಂಡೆ ನಾವು ಹೋರಾಟ ಮಾಡ್ತಾ ಇರೋದು.
ಇದೇನು ತನಿಖೆ ಆಗ್ಬೇಕು.
ಹಾ ಇದು ಇ- ಇ- ಇದು ಅವ್ರು ತಪ್ಪು ಮಾಡ್ಯಾರ ಇಲ್ಲ, ಸಮಗ್ರ ತನಿಖೆ ಆಗ್ಬೇಕಂತ ನಾವು
ಅವ್ರಿಗೆ ಸರಿ ಸರಿ ಎಲ್ಲ ಸರಿ ಇತ್ತಂದ್ರೆ ಅವ್ರು
ಇದು ಪಕ್ಷಾತೀತವಾಗಿ ಹೋರಾಟ ಮಾಡ್ತಕ್ಕಂಥದ್ದು,
ಒತ್ತಾಯಿಸ್ತಾ ಇದೀವಿ.
ಆ
ಇದು ಇದು ಸಮಾಜದ ಬ್ಯಾಂಕು,
ಸಮಾಜದ ಬ್ಯಾಂಕಿಗೆ ಅನ್ಯಾಯ ಆಗ್ತಕ್ಕಂಥದ್ದು.
ಯಾವ್ದು ರಾಜಕೀಯ ಒತ್ತಡ ಇಲ್ಲ.
ಯಾವುದೇ ರಾಜಕೀಯ ಒತ್ತಡ ಅಲ್ಲ, ರಾಜಕೀಯಕ್ಕೋಸ್ಕರ ಇದು ಮಾಡ್ತಾ ಇಲ್ಲ.
ಇದು ಒಬ್ಬ ವ್ಯಕ್ತಿಗೆ ಸೀಮಿತವಾದಂತ ಬ್ಯಾಂಕ್ ಅಲ್ಲ, ಇಡೀ ಸಮಾಜಕ್ಕೆ ಸೀಮಿತವಾದಂತ ಬ್ಯಾಂಕ್.
ಈಗ ನಿಮ್ಮಲ್ಲಿ ಎಲ್ಲ ಆಧಾರಗಳನ್ನು ಇಟ್ಕೊಂಡಿದ್ದೀರಿ.
ಹೌದು.
ಕೇವಲ ಮಾಜಿ ಶಾಸಕರಾದ ನಂದಿಹಳ್ಳಿ ಹಾಲಪ್ಪನವರು ಈ ಸಮಾಜದಲ್ಲಿ ಸೋತ, ಸಮಾಜದ ಇದು ಒಂದು ಕಿತ್ತೂರು ಚೆನ್ನಮ್ಮ ಬ್ಯಾಂಕಿನಲ್ಲಿ ಸೋತಂಥ ಪರಾಭವಗೊಂಡಂಥ ಅಭ್ಯರ್ಥಿಗಳು ಕೇವಲ ಪತ್ರಿಕಾಗೋಷ್ಠಿಗೆ ಸೀಮಿತನ?
ಹೌದು,
ನಿಮ್ಮ ಆಧಾರಗಳು, ನಿಮ್ಮ ರೆಕಾರ್ಡ್ಸ್ಗಳೆಲ್ಲ ಏನು ಬೇರೆ ಏನು ಮತ್ತೇನು ಕ್ರಮ ಕೈಗೊಳ್ಳೋದಕ್ಕೆ?
ನಾವು ಇದನ್ನ ತನಿಖೆ ನಡೆಸಕ್ಕೆ ನಾವು ಕೂಡ ಇದನ್ನ ಕಾಪಿನ ಕೊಡ್ತಾ ಇದ್ದೀವಿ.
ಕಾನೂನು ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡ್ತೀವಿ.
ಕಾನೂನು ಹೋರಾಟ ಮಾಡ್ತೀವಿ. D R office D R ಆಫೀಸ್ಗೆ ಈ ಇಂಥವೆಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಈಗ ಸಿಕ್ಕಿದಾವೆ.
ಹ್ಮ್.
ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ರಿ.
ಇದು ಇದ್ರ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಅವ್ರಿಗೆ ಆಗ್ರಹಿಸ ಮಾಡ್ತೀವಿ ನಾವು.
ಪ್ರಕಾರ ಹತ್ತು ಲಕ್ಷ ಲೋನ್ ತಗೊಳಕ್ಕೆ ಅವಕಾಶ ಇತ್ತು. ಅವಾಗ ಅವ್ರ ಅಧ್ಯಕ್ಷರು ಬೈಲ ಉಲ್ಲಂಘನೆ ಮಾಡಿ ನಲವತ್ತು ಲಕ್ಷ ಲೋನ್ ತಗೊಂಡವ್ರು. ಇದು ದಾಖಲೆ ಇದೆ.
ನೀವು ನೀವು ನಲವತ್ತು ಲಕ್ಷ ತಗೊಂಡ್ರಿ.
ನಾವು ತಗೊಂಡಿವಿ ಅಂತಂದ್ರೆ ಬೈಲ ಪ್ರಕಾರ ತಗೊಂಡಿವಿ, ಕಾನೂನುಬದ್ಧವಾಗಿ ತಗೊಂಡಿವಿ. ನಾವು ನಲವತ್ತು ಲಕ್ಷ ತಗೊಂಡಿವಿ ಅಂದ್ರೆ ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಕೊಟ್ಟು ತಗೊಂಡಿವಿ. ನಾಲ್ಕು ಕೋಟಿ ರೂಪಾಯಿ ಆಸ್ತಿನ ಸ್ಯೂರಿಟಿ ಕೊಟ್ಟು ತಗೊಂಡಿವಿ. ನಾವೇನು ಅದ್ರಾಗೇನು ಅವ್ಯವಹಾರ ಮಾಡಿಲ್ಲಲ್ಲ.
ಡೈರೆಕ್ಟರ್ ಮನ್ಯಾಗ ನಾಲ್ಕು ಮಂದಿ ತಗೋಬೋದಾ?
ಏನ್ರಿ
ಬೈಲದಾಗ ಐತಾ?
ಒಬ್ಬ ಡೈರೆಕ್ಟರ್ ಮನ್ಯಾಗ ನಾಲ್ಕು ಮಂದಿ ನಲ್ವತ್ತು ಲಕ್ಷ ತಗೋಬೋದು ಅಂತ ಐತಾ?
ಒಬ್ರಿಗೆ ಹತ್ತತ್ತು ಲಕ್ಷ ಕೊಡ್ಬೋದು ಅಂತ ಇದೆ. ಆ ಪ್ರಕಾರ ಡೈರೆಕ್ಟರ್ ಅನ್ನೋಕ್ಕಿಂತ ಒಬ್ರಿಗೆ ಹತ್ತು ಲಕ್ಷ
ಡೈರೆಕ್ಟರ್ ಮನ್ಯಾಗ
ಇಲ್ಲ, ಕೊಡಬಾರ್ದು ಅಂತ ಐತಿ, ಬಟ್
ತಗೋಬೋದು ಅಂತ ಐತಿ.
ಓಡಿ ಆಗಂಗಿಲ್ಲ ಅದು.
ಅಧ್ಯಕ್ಷರು
ಡೈರೆಕ್ಟರ್ ಸಾಲ ತಗೊಂಡದ್ದು ಓಡಿ ಆಗಂಗಿಲ್ಲ. ಓಡಿ ಆದ್ರೆ ಆ ಅನರ್ಹತೆ ಆಗ್ತಾರೆ.
ಮತ್ತೆ ನೀ ನೀವು ಕಟ್ಟಿಲ್ಲ, ನಿಮ್ದು ಟೈಮ್ ಈಗ ಓಡಿ ಆಗೈತೆ.
ನಂದು ಓಡಿ ಆಗಿಲ್ಲ, ನಾನು ರೆಗ್ಯುಲರ್ ಇದೆ.
ಹ್ಞೂ
ನಾವು ಸಾಲ ಕಟ್ಕೊಂತ ಬಂದೀವಿ. ಆಮೇಲೆ ಆ ಸಾಲ ಅಧ್ಯಕ್ಷರಾದಾಗ ನಲ್ವತ್ತು ಲಕ್ಷನ ಅವಾಗ ಏನಿತ್ತು ಬೈಲದಲ್ಲಿ ಹತ್ತು ಲಕ್ಷ ಒಬ್ಬರು ತಗೋಬೇಕು ಅಂತ ಇತ್ತು. ಇವರು ಇವ್ರೊಬ್ಬರೇ ನಲ್ವತ್ತು ಲಕ್ಷ ತಗೊಂಡಾರ.
ಮತ್ತೆ ನೀವು ಅವಾಗ ಯಾಕೆ ಪ್ರಶ್ನೆ ಮಾಡಲಿಲ್ಲ ಅದನ್ನು?
ಏನ್ರಿ
ಅವಾಗ ಯಾಕೆ ಪ್ರಶ್ನೆ ಮಾಡಲಿಲ್ಲ?
ಆಡಳಿತ ಮಂಡಳಿ ಪ್ರಶ್ನೆ ಮಾಡ್ಬೋದಾಗಿತ್ತು.
ಅವಾಗ ಆಡಳಿತ ಇವ್ರು ಇದ್ರಲ್ಲ, ಇವ್ ಇವ್ರು ಇವ್ರು ಪ್ರಶ್ನೆ ಮಾಡ್ಯಾರ ಅವರು.
ನಾವಿದ್ದು ಬೇಡ ಅಂತಾನೆ ಹೇಳಿದ್ವಿ, ತಗೋಬೇಡ್ರಿ ಅಂತಾನೆ ಹೇಳಿದ್ವಿ.
ಇಲ್ಲ, ಅವ್ರು ಪ್ರಶ್ನೆ ಮಾಡ್ಯಾರ ಅವಾಗ.
ನಾವು ಆಲ್ರೆಡಿ ತಗೊಳಂಗಿಲ್ಲ ಅದು ಅಷ್ಟು ಸಾಲ.
ಹದಿನಾರು ಲಕ್ಷ ರೂಪಾಯಿ ಖಂಡಿತ ಕ್ರಯ ಮಾರಾಟದಲ್ಲಿ ಸದರಿ ಕಂದಾಯ ಕರಾರು ರೂಪಾಯಿಗೆ ಒಂಬತ್ತು ಲಕ್ಷ ರೂಪಾಯಿಯನ್ನ ನಾನು ಈ ಕೆಳಗೆ ಸಹಿ ಮಾಡಿದ ಸಾಕ್ಷಿದಾರ ಸಮಕ್ಷಮದಿಂದ ನಿಮ್ಮ ನಗದು ಹಣವನ್ನ ಈ ಹಿಂದೆ ಎಲ್ಲ ಆಲಾಪರಿಂದ ತೋರಿಸಿದ್ದಾರೆ. ನಗದು ಛಾಪಕ್ಕಾಗಲ್ಲ, ಅದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ.
ಹ್ಞೂ
ಇದು ಒಂದು ಕೂಡ ಹಗರಣ. ಇದು ಕೂಡ ಸಾಕ್ಷಿ ಸಮೇತ ಪುರಾವೆ ಸಮೇತ ಛಾಪಕ್ಕಾಗಲ್ಲ ಛಾಪಕ್ಕಾಗಲ್ಲ.
ಚಾಪ ಚಾಪ ಕಾಗದ ಚಾಪ ಚಾಪ ಕಾಗದ ಬೆಲೆ ಏನದು?
ಇದು ಎರಡು ರೂಪಾಯಿ, ಟೂ ರುಪೀಸ್.
ಎಷ್ಟು ಎಷ್ಟನೇ ಇಸ್ವಿಯಾಗ ಅದು ಅಗ್ರಿಮೆಂಟ್ ಆಗೈತೆ?
ಇದು ಆಗಿರೋದು
ಸೂಪರ್ ಸೈಡ್ ಆದ್ಮೇಲೆ ಆಗಿರೋದಲ್ಲ.
ಎರಡ್ ಸಾವಿರದ ಹದಿನೆಂಟು.
ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತೆರಡು ಇಪ್ಪತ್ತೆರಡು ಇಸ್ವಿ ಜುಲೈ ಹದಿನೆಂಟನೇ ತಾರೀಕು.
ಹ್ಞೂ ಹ್ಞೂ ಅದು ಬ್ಯಾಂಕಿಗೆ ಸೈಟ್ ಖರೀದಿ ಆಗೈತೆ
ಸೂಪರ್ ಸೈಡ್.
ಹೌದು,
ಹದಿನಾರು ಲಕ್ಷ.
ಹದಿನಾರು ಲಕ್ಷ.
ಚಾಪ ಕಾಗದ ಎರಡು ರೂಪಾಯಿ ಬೆಲೆ.
ಹ್ಮ್
ಹೌದು,
ಏನು ಅದ್ರಾಗ ಏನು ಅವ್ಯವಹಾರ ಏನಾಗೈತೆ ಅದ್ರಾಗ?
ಇದನ್ನೇನು ರಿಜಿಸ್ಟರ್ ಮಾಡಿರೋದ್ರಲ್ಲೇ ತಗೊಂಡಿರೋಂಥ ಬಳಕೆ ಮಾಡಿರೋಂಥದ್ದು ಇದು.
ಹ್ಞೂ
ಅವರು ಅವರು ಸ್ವಇಚ್ಛೆಯಿಂದ ಅಮೌಂಟ್ ತಗೊಂಡಿರೋಂಥದ್ದು.
ಆ ಚಾಪಾ ಕಾಗದನ ಯಾವಾಗ ತಯಾರು ಮಾಡಿದ್ರು ಅಂದ್ರೆ ನಮ್ಮ ನಿರ್ದೇಶಕರಾದ ಸೊಸೈಟಿ ಇವರು ಪರ್ಸೆಂಟ್ ಶಿವಣ್ಣ ಅವರು ಈ ದೇಣಿಗೆ ಹಣದ ಪ್ರಶ್ನೆ ಮಾಡಿದಾಗ ಅದು ಸೃಷ್ಟಿಯಾಗಿರ್ತಕ್ಕಂಥ ಕಾಪಿ.
ಹ್ಞೂ ಹ್ಞೂ
ಪ್ರಶ್ನೆ ಕೇಳಿದ್ವಿ, ಇದನ್ನು ಯಾರನ್ನ ಕೇಳಿ ಬರ್ದಿರಿ?
ಹ್ಞೂ
ಯಾವ ಬಾಡಿ ಮೀಟಿಂಗ್ನಾಗ ಇಟ್ಟಿದ್ರೆ ಅಥವಾ ನೀವು ಯಜಮಾನರನ್ನ ವಿಶೇಷ ಆಹ್ವಾನಿತರನ್ನ ಏನಾರ ಗಮನಕ್ಕೆ ತಂದು ಕೇಳಿದ್ರೆ?
ಜನರಲ್ ಬಾಡಿ
ಹ್ಞೂ
ಯಾರನ್ನೂ ಕೇಳಿಲ್ಲ. ಮತ್ತೆ ನಿಮ್ಮಷ್ಟೇ ನೀವು ಬರ್ಕೊಳಕ್ಕೆ ಏನೈತಿ ನಿಮಗೆ?
ಹ್ಞೂ.
ಯಾರು ಪವರ್ ಕೊಟ್ಟರು ಯಾರು
ಈ ಸ್ಟಾಂಪ್ ಎಲ್ಲ ಇದು
ಇ- ಇದು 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 ಅವ್ರು ನಿಜ ಅವ್ರು
ಪ್ಲಾಟ್ ಮಾಡೋದು ಇದು
ಇದು ಇವರಿಗೆ ಡೈರೆಕ್ಟರ್ಗಳಿಗೆ ಅದಾರಲ್ಲ ತೋರ್ಸಕ್ಕೆ ಈ ಕಾಪಿ.
ನಿಜವಾಗ್ಲಿ ನಿಜವಾಗ್ಲಿ ಅವ್ರು ಏನಾರ ವ್ಯ- ವ್ಯವಹಾರ ನಡೆಸಿದ್ರೆ ಈ ಸ್ಟ್ಯಾಂಪ್ ಬಳಸ್ತಿದ್ರು.
ದಾರಿ ತಪ್ಸಕ್ಕಿದು.
ಇದು ಇವರಿಗೆ ದಾರಿ ತಪ್ಸಕ್ ಮಾಡಿರೋದು ಇರೋ ಡೈರೆಕ್ಟರ್ಗಳಿಗೆ.
ಅಲ್ಲ, ಎದುರಿದೆ.
ಅದೇ ಆ ದುಡ್ಡು ಅದಕ್ಕೆ ಕೊಟ್ಟಿವಿ ಅಂತ ಸ್ವಂತಕ್ಕೆ ಬಳಸ್ಕೊಂಡು
ಈಗೇನ್ ಹನ್ನೆರಡು ಹದಿನಾಲ್ಕು ಹನ್ನೆರಡು ಲಕ್ಷ ರೂಪಾಯಿ ಏನ್ ತುಂಬಿದ್ರಲ್ಲ, ಆ ಅಮೌಂಟು ಇದನ್ನ ಸಾಕ್ಷಿವಾಗಿ ಈ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ರು.
ರೆಡಿ ಮಾಡ್ಯಾರ ತೋರ್ಸಕ್ಕೆ.
ಸೈಟ್ ಅಪ್ಲೋಡ್ ಮಾಡಿ ತಗೊಂಡಿದ್ದೀವಿ ಅನ್ನೋದಕ್ಕೆ.
ಅಂದ್ರೆ ನಾವು ಇದು ಹಣ ಎಲ್ಲೈತೆ ಅಂತ ಕೇಳಿದಾಗ ಅವ್ರು ಇದನ್ನ ತೋರಿಸಿದ್ರು.
ಇದು ಹಿಂಗ್ ಮಾಡೀವಿ ಅಂತ ಹೇಳಿ ಈ ಕಾಪಿ ಸೃಷ್ಟಿ ಆಗಿರೋದು.
ಇದನ್ನ ಇಲ್ಲೈತೆ ನೋಡ್ರಿ. ನಾವು.